ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ನವರಾತ್ರಿಯ ಒಂಬತ್ತು ದೇವಿಗೆ ಒಂದೊಂದು ದಿನದ ಕಲರ್ಗಳು. ನವರಾತ್ರಿಯ ಒಂಬತ್ತು ದಿನಗಳಿಗೆ ವಿಭಿನ್ನ ಬಣ್ಣಗಳಿವೆ. ಪ್ರತಿದಿನದ ಪೂಜೆಗೆ ಸಂಬಂಧಿಸಿದ ಬಣ್ಣದ ಬಟ್ಟೆಗಳನ್ನು ಧರಿಸಿ ಆ ಬಣ್ಣದ ಹೂವುಗಳನ್ನು ದೇವಿಗೆ ಅರ್ಪಿಸಲಾಗುತ್ತದೆ. ಉದಾಹರಣೆಗೆ ಮೊದಲನ ಮೊದಲನೇ ದಿನ ಬಿಳಿ ಬಣ್ಣ, ಎರಡನೇ ದಿನ ಕೆಂಪು ಬಣ್ಣ, ಮೂರನೇ ದಿನ ನೀಲಿ ಬಣ್ಣ, ನಾಲ್ಕನೇ ದಿನ ಹಳದಿ ಬಣ್ಣ, ಐದನೇ ದಿನ ಬಿಳಿ ಬಣ್ಣ, ಆರನೇ ದಿನ ಕೆಂಪು ಬಣ್ಣ, ಏಳನೇ ದಿನ ನೀಲಿ ಬಣ್ಣ, ಎಂಟನೇ ದಿನ ಗುಲಾಬಿ ಬಣ್ಣ ಮತ್ತು ಒಂಬತ್ತನೇ ದಿನಕ್ಕೆ ತಿಳಿ ಕಂದು ಬಣ್ಣವನ್ನು ಬಳಸಲಾಗುತ್ತದೆ. ಒಂಬತ್ತು ದಿನದ ಬಣ್ಣಗಳು ಮತ್ತು ಹೂವುಗಳು. ಒಂದನೇ ದಿನ ಶಾಂತ ಮತ್ತು ಪ್ರಶಾಂತ ಬಿಳಿ ಬಣ್ಣವನ್ನು ಶೈಲಪುತ್ರಿ ದೇವಿಗೆ ಅರ್ಪಿಸಲಾಗುತ್ತದೆ. ಬಿಳಿ ಕಮಲ ಅಥವಾ ಮಲ್ಲಿಗೆ ಹೂವುಗಳನ್ನು ಬಳಸಿ. ಎರಡನೇ ದಿನ ಕೆಂಪು ಬಣ್ಣವನ್ನು ಧೈರ್ಯ ಮತ್ತು ಉತ್ಸಾಹದ ಸಂಕೇತವಾಗಿ ಬಳಸಲಾಗುತ್ತೆ. ಈ ದಿನವನ್ನು ಬ್ರಹ್ಮಚಾರಿಣಿ ದೇವಿಗೆ ಅರ್ಪಿಸಲಾಗುತ್ತೆ. ಮೂರನೇ ದಿನ ನೀಲಿ ಬಣ್ಣವನ್ನು ಚಂದ್ರಘಟಾ ದೇವಿಗೆ ಅರ್ಪಿಸಲಾಗುತ್ತೆ. ನಾಲ್ಕನೇ ದಿನ ಹಳದಿ ಬಣ್ಣವನ್ನು ಕೂಷ್ಮಾಂಡ ದೇವಿಯನ್ನು ಪೂಜಿಸಲು ಹಳದಿ ಬಣ್ಣವನ್ನು ಬಳಸಲಾಗುತ್ತೆ. ಐದನೇ ದಿನ ಸ್ಕಂದಮಾತಾ ದೇವಿಯ ಆರಾಧನೆಗೆ ಬಿಳಿ ಬಣ್ಣವನ್ನು ಬಳಸಲಾಗುತ್ತದೆ. ಆರನೇ ದಿನ ಕೆಂಪು, ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲು ಈ ಈ ದಿನ ಕೆಂಪು ಬಣ್ಣವನ್ನು ಬಳಸಲಾಗುತ್ತೆ. ಏಳನೇ ದಿನ ತಿಳಿ ನೀಲಿ, ಕಾಳರಾತ್ರಿ ದೇವಿಯನ್ನು ಪೂಜಿಸಲು ತಿಳಿ ನೀಲಿ ಬಣ್ಣವನ್ನು ಬಳಸಲಾಗುತ್ತದೆ. ಎಂಟನೇ ದಿನ ಮಹಾಗೌರಿ ದೇವಿಯ ದೇವಸ್ಥಾನಕ್ಕೆ ಗುಲಾಬಿ ಬಣ್ಣದ ಬಟ್ಟೆ ಮತ್ತು ಹೂವುಗಳನ್ನು ಅರ್ಪಿಸಲಾಗುತ್ತದೆ. ಒಂಬತ್ತನೇ ದಿನ ತಿಳಿ ಕಂದು, ಕೊನೆಯ ದಿನ ಸಿದ್ಧಿದಾತ್ರಿ ದೇವಿಗೆ ತಿಳಿ ಕಂದು ಬಣ್ಣವನ್ನು ಅರ್ಪಿಸಲಾಗುತ್ತದೆ. ದೈನಂದಿನ ಪಠಣೆಗೆ ಸೂಕ್ತವಾದ ಮಂತ್ರಗಳು ಅಂದರೆ ಒಂಬತ್ತು ದಿನಗಳು ಈ ಮಂತ್ರವನ್ನು ಪಠಿಸಿ. ನವಾರ್ಣ ಮಂತ್ರ ಓಂ ಏಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೈ. ಈ ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಜಪಿಸುವುದು ಉತ್ತಮ. ದುರ್ಗಾ ಗಾಯತ್ರಿ ಮಂತ್ರ ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಇದು ಶರಣೀಯತೆ ಮತ್ತು ಸಕಲ ಇಷ್ಟಾರ್ಥ ಸಿದ್ಧಿಗೆ ಹೇಳುವ ಮಂತ್ರ. ಮೂರನೇದಾಗಿ ಸರ್ವಮ ಮಂತ್ರ ಓಂ ಸರ್ವೇಷಾಂ ಸ್ವಸ್ತಿರ್ಭವತು ಈ ಮಂತ್ರವನ್ನು ಎಲ್ಲ ಜೀವಿಗಳ ಕ್ಷೇಮ, ಸಾಮರಸ್ಯ ಮತ್ತು ಶಾಂತಿಯನ್ನು ಬಯಸುತ್ತದೆ. ಇವತ್ತಿನ ನವರಾತ್ರಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.